ಮೊದಲನೇದಾಗಿ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ನಮ್ಮ ಮನಸ್ಸು ಮತ್ತು ದೇಹದ ಕುರಿತಾಗಿ. ಈ ಒಂದು ಬದುಕನ್ನು ಸುಂದರಗೊಳಿಸಲು ಪ್ರಮುಖವಾಗಿ ನಮ್ಮ ಜೀವನದಲ್ಲಿ ಎರಡು ಬಹುಮುಖ್ಯವಾದ ವಿಷಯಗಳಿದೆ. ಇನ್ನೊಂದು ಆಂತರಿಕ ಶಕ್ತಿ. ದೈಹಿಕ ಶಕ್ತಿ ಎಷ್ಟು ನಮಗೆ ಒಂದು ಶಕ್ತಿಯನ್ನು ಕೊಡುತ್ತದೋ ಅಷ್ಟೇ ನಮ್ಮ ಆಂತರಿಕ ಮನಸ್ಸು ನಮಗೆ ಒಂದು ಸ್ಥೈರ್ಯವನ್ನು ತುಂಬುತ್ತದೆ. ಇವೆರಡು ಸಮಾಗಮವಾಗಿದ್ದಾಗ ಮಾತ್ರ ನಾವು ಸುಂದರ ಬದುಕನ್ನು ರೂಪಿಸಿಕೊಳ್ಳಲು ಸಾಧ್ಯವಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ನಮ್ಮ ಶರೀರವನ್ನು ಎಷ್ಟು ದುಡಿಮೆಗೊಳಪಡಿಸ್ತೇವೆ, ನಮ್ಮ ಶರೀರವನ್ನು ಎಷ್ಟು ನಾವು ಕಾಯಕದಲ್ಲಿ ವ್ಯಕ್ತಪಡಿಸ್ತೇವೆ, ಅಷ್ಟು ನಮಗೆ ಪರಿಪೂರ್ಣವಾದಂಥ ಬದುಕನ್ನು ರೂಪಿಸೋಕೆ ಸಾಧ್ಯ ಇದೆ. ಒಂದು ಒಂದು ವಿಷಯದಲ್ಲಿ ಹೇಳೋದಾದರೆ, ನನ್ನನ್ನು ಒಂದು ಶರೀರ, ನಮ್ಮ ಶರೀರ ಹೇಳೋ ಮಾತು, ನನ್ನನ್ನು ಎಷ್ಟು ಬಳಕೆ ಮಾಡ್ಕೊಳ್ತೀರಿ ಅಷ್ಟು ನಾನು ನಿಮಗೆ ಉಪಯೋಗವಾಗ್ತೇನೆ. ಒಂದು ವೇಳೆ ನನ್ನನ್ನು ನೀವು ಬಳಕೆ ಮಾಡ್ಕೊಳ್ಳದೇ ಇದ್ದರೆ ನನ್ನನ್ನು ಕಳ್ಕೋತೀರಿ ಅಂತ ಶರೀರ ಹೇಳ್ತದೆ. ಅಂದರೆ ನಾವೇನಾದರೂ ಒಂದು ನಾವು ದಿನ ದಿನನಿತ್ಯ ಕೆಲಸ ಮಾಡದೆ ಹೋದರೆ ನಾವು ಆಲಸಿಗಡೆ ಆಗ್ತೇವೆ, ನಮ್ಮ ಶರೀರ ಬೊಜ್ಜುತನ ಬೆಳೀತದೆ. ಹೀಗೆ ನಮ್ಮ ಶರೀರ ಕಾಯಕದ ಜೊತೆಗಿದ್ದಾಗ ಮಾತ್ರ ನಾವು ಸಮೃದ್ಧವಾದ ಜೀವನ, ಸಮೃದ್ಧವಾದ ಬದುಕನ್ನು ಕಟ್ಟಿಕೊಳ್ಳೋಕೆ ಸಾಧ್ಯ ಇದೆ. ಬಸವಣ್ಣವರ ವಿಚಾರಧಾರೆಗಳನ್ನು ಒಳಗೊಂಡ ಕಾಯಕವೇ ಕೈಲಾಸ. ಹೌದು, ಕಾಯಕವೇ ಕೈಲಾಸ. ಕಾಯಕ ಮಾಡ್ಕೊತಿದ್ದಾಗ ನಮ್ಮ ಮನಸ್ಸಿಗೆ ಆನಂದ ಕೊಡ್ತದೆ. ಯಾವುದೇ ಟೆನ್ಷನ್ ಇರಲ್ಲ, ಯಾವುದೇ ವಿಚಾರಗಳಿರಲ್ಲ. ನನ್ನ ಸಂಬಂಧಪಟ್ಟಂಗೆ, ನಮ್ಮ ಶರೀರಕ್ಕೆ ಸಂಬಂಧಪಟ್ಟಂಗೆ, ನನ್ನ ಯೋಗ್ಯತೆಗೆ ಸಂಬಂಧಪಟ್ಟಂಗೆ ನಾವು ಕೆಲಸ ಮಾಡೋದು. ಆ ಕೆಲಸದ ತೃಪ್ತಿಯನ್ನು ಅನುಭವಿಸಬೇಕು. ಅನುಭವಿಸಿದಾಗ ಮಾತ್ರ ಒಂದು ತೃಪ್ತಿಕರವಾದ ಬದುಕು ಕಟ್ಟೋಕ್ಕೆ ಸಾಧ್ಯ ಇದೆ. ನಾನು ಈ ಒಂದು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇರೋದು ಮನಸ್ಸು ಮತ್ತು ದೇಹ ಎರಡೂ ಒಂದೇ. ಇವೆರಡನ್ನ ನಾವು ಒಂದೇ ಸಮಾನಾಂತರವಾಗಿ ಕರೆದುಕೊಂಡು ಹೋದಾಗ ಮಾತ್ರ ಬದುಕು ಸುಂದರಗೊಳಿಸೋಕೆ.